ಹಾಯ್ ಹಲೋ, ನಿನ್ನೆ ನಾನು ಮಧುಬಾಲ ಬ್ಲೌಸ್ ಕಟ್ಟಿಂಗ್ ಹೇಳ್ಕೊಟ್ಟಿದ್ದೆ. ಇವತ್ತು ನಾನು ಮಧುಬಾಲ ಬ್ಲೌಸ್ ಸ್ಟಿಚಿಂಗ್ ಹೇಳ್ಕೊಡ್ತೀನಿ. ಇದರಲ್ಲಿ ಒಂದು ಸ್ಪೆಷಲ್ ಏನು ಅಂದರೆ ನೋಡಿ, ಬ್ಯಾಕಲ್ಲೂ ಸಹಿತ ಒಂದು ನ್ಯೂ ಡಿಸೈನ್ ಕಟ್ ಮಾಡಿದ್ದೀನಿ, ಹಾಗೆ ಫ್ರಂಟಲ್ಲಿ ಮಧುಬಾಲ ಬ್ಲೌಸ್ ಕಟ್ ಮಾಡಿದ್ದೀನಿ. ವಿಡಿಯೋ ಫುಲ್ ನೋಡಿದ್ರೆ ನಿಮಗೆ ತುಂಬಾ ಹೆಲ್ಪ್ ಆಗ್ಬೋದು. ಯಾವುದೇ ಕಟ್ಟಿಂಗ್ ಕ್ಲಾಸಿಗೆ ಹೋಗ್ದೇ ಯೂಟ್ಯೂಬ್ ಚಾನಲ್ ನೋಡಿ ಕಲಿತಾ ಇರ್ತಾರೆ, ಹಾಗಾಗಿ ಅವರಿಗೆ ತುಂಬಾ ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಫಸ್ಟಿಗೆ ಈ ಥರ ಇಟ್ಕೊಂಡು, ಅಂದರೆ ಮೈನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ನೋಡ್ಕೋಬೇಕು. ಒಂದು ಎರಡು ಸರಿ ನೋಡ್ಕೊಳ್ಳಿ. ನಮಗೆ ಟೈಲರಿಂಗ್ ಟೀಚರ್ ಹೇಳ್ತಿದ್ದೇನು ಅಂದರೆ, ಕಟ್ಟಿಂಗ್ ಮಾಡಿದ್ರ ಮೇಲೆ ಏನು ಮಾಡೋದಕ್ಕಾಗಲ್ಲ, ಕಟ್ಟಿಂಗ್ ಮಾಡೋದ್ರೊಳಗಡೆನೆ ಎರಡೆರಡು ಸರಿ ಚೆಕ್ ಮಾಡ್ಕೊಬೇಕು ಅಂತ ಹೇಳ್ತಿದ್ರು. ಅದು ನಿಜ ಹೌದು, ಯಾಕಂದರೆ ಕಟ್ಟಿಂಗ್ ಆದಮೇಲೆ ಏನು ಮಾಡೋದಕ್ಕೂ ಆಗೋದಿಲ್ಲ. ಹಾಗೆಯೇ ನೋಡಿ, ಒಂದೊಂದೇ ಪಾರ್ಟ್ಸ್ಗಳೆಲ್ಲದನ್ನು ಈಗ ಬ್ಯಾಕ್ ಪಾರ್ಟ್ಸ್ ಕಟ್ ಮಾಡೋಣ. ಈ ರೀತಿ ಇಟ್ಕೊಂಡು ನೋಡಿಕೊಂಡು ಕಟ್ಟಿಂಗ್ ಮಾಡ್ಕೊಳೋದ್ರಿಂದ ತುಂಬಾ ಒಂದು ಯೂಸ್ ಆಗುತ್ತೆ. ಸಡನ್ನೇ ನಾನು ಟೈಲರಿಂಗ್ ಕಲಿತ ಸ್ಟಾರ್ಟಿಂಗಲ್ಲಿ ಸಹಿತ ಅಂಥ ತಪ್ಪುಗಳನ್ನು ತುಂಬ ಮಾಡಿದ್ದೀನಿ. ಹಾಗಾಗಿ ನಿಮಗೆಲ್ಲ ಈಗ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರಮ್ ಇರುತ್ತಲ್ವ, ಈ ರೀತಿ ನೋಡಿಕೊಂಡು ನೀಟಾಗಿ ಕಟ್ ಮಾಡಿ. ನಾವು ಅವಾಗ ಕಲಿಯುವಾಗ ಆ ಥರ ಏನೂ ಇರಲಿಲ್ಲ, ನಾವೇ ಯೋಚನೆ ಮಾಡಿ ಥಿಂಕ್ ಮಾಡಿ ಕಟ್ ಮಾಡಬೇಕಿತ್ತು. ಆಗ ಈ ಪ್ಯಾಟ್ರನ್ ಬ್ಲೌಸ್ಗಳೆಲ್ಲ ಏನೂ ಇರಲಿಲ್ಲ, ಸಾದಾ ಬ್ಲೌಸು ನಾರ್ಮಲ್ ಬ್ಲೌಸ್ ಇಷ್ಟೇ ಇತ್ತು. ನೋಡಿ, ಈಗ ಮಧುಬಾಲ ಫ್ರಂಟ್ ಕಟ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ನೀವು ತುಂಬ ಈಸಿ, ಮಧುಬಾಲ ಬ್ಲೌಸ್ ಅಂತೂ ಸ್ಟಿಚಿಂಗ್ ತುಂಬಾ ಈಸಿ. ಒಂದು ನೀಟಾಗಿ ಸ್ಟಿಚ್ ಮಾಡಿದ್ರೆ ಸಾಕು. ಕಟಿಂಗ್ ಒಂದು ನೀಟಾಗಿ ಮಾಡಿಕೊಂಡ್ರೆ ನೀವು ಸ್ಟಿಚಿಂಗನ್ನು ಆರಾಮಾಗಿ ಮಾಡ್ಕೊಬೋದು, ಫುಲ್ ಈಸಿ ಇದೆ. ನೋಡಿ, ಈ ರೀತಿ ಫಸ್ಟು ಇಟ್ಕೊಂಡು ನೋಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಮಧುಬಾಲ ಫ್ರಂಟು ಮತ್ತು ಬ್ಯಾಕ್ ಬೋಟ್ ನೆಕ್ಕನ್ನು ಸ್ಟಿಚ್ ಮಾಡಿದ್ದೀನಿ, ಸ್ಲೀವ್ ಏನು ಸ್ಟಿಚ್ ಮಾಡಿಲ್ಲ. ಇವತ್ತು ಇಷ್ಟು ತೋರಿಸಿದ್ದೀನಿ. ನಾಳೆ ನಾನು ಬ್ಲೌಸಿನ ಫುಲ್ಲು ಅಂದರೆ ಸ್ಟಿಚ್ ಮಾಡಿ ಆದಮೇಲೆ ಇನ್ನೊಂದು ವಿಡಿಯೋದ ಜೊತೆಗೆ ಸ್ಟಾರ್ಟಿಂಗು ಈ ಬ್ಲೌಸ್ ಫುಲ್ ಫುಲ್ ಫಿನಿಶಿಂಗ್ ಆಗಿರೋದನ್ನ ಹೇಳ್ಕೊಡ್ತೀನಿ, ಅಂದರೆ ತೋರಿಸ್ತೀನಿ. ಇದರಲ್ಲಿ ಏನೂ ಇಲ್ಲ, ಇಂಪಾರ್ಟೆಂಟ್ ಆಗಿರೋದು ಏನಿದೆ ಅದನ್ನು ನಾನು ಸ್ಟಿಚ್ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ, ನಿಮಗೂ ನೋಡೋರಿಗೂ ಬೋರ್ ಆಗುತ್ತೆ ಅಂದ್ಬಿಟ್ಟು ನಾನು ಬ್ಯಾಕು ಫ್ರಂಟು ಇಂಪಾರ್ಟೆಂಟ್ ಇರೋದನ್ನು ನಾನು ಹೇಳ್ಕೊಟ್ಟಿದ್ದೀನಿ. ತುಂಬಾ ಈಸಿ ಇದೆ. ಬ್ಯಾಕು ಬೋಟ್ ನೆಕ್ ಡಿಸೈನ್ ಸಹಿತ ತುಂಬಾ ಚೆನ್ನಾಗಿದೆ. ನೋಡಿ, ಈ ರೀತಿ ಮೈನ್ ಫ್ಯಾಬ್ರಿಕ್ ಮೇಲೆ ನಾವೇನು ಪ್ಯಾಟ್ರನ್ ಕಟ್ ಮಾಡಿದ್ದೀವೋ ಅದನ್ನು ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೀವು ಬಟ್ಟೆ ಕೊಟ್ಟಬೇಕಾದ್ರೂ ಫೋಲ್ಡ್ ಮಾಡ್ಕೊಬೋದು, ಇಲ್ಲಾಂದರೆ ಈ ರೀತಿ ತುಂಬ ಈಸಿಯಾಗಿ ಸಹಿತ ಸ್ಟಿಚ್ ಮಾಡ್ಕೊಬೋದು. ನೋಡ್ತಾ ಇದ್ದೀರಲ್ವ, ಈ ರೀತಿ ಸ್ಟಿಚ್ ಮಾಡಿಕೊಂಡು ಮತ್ತು ಫುಲ್ ರೌಂಡ್ ಅಂದರೆ ಈ ರೀತಿ ಪ್ಯಾಟ್ರನ್ ಕಟ್ ಮಾಡಿದ್ದೀವಲ್ಲ, ಇಲ್ಲಿ ಫುಲ್ಲು ರೌಂಡಾಗಿ ಹೊಲ್ಕೊಂಡು ಉಲ್ಟಾ ಫೋಲ್ಡ್ ಮಾಡಿದ್ರೆ, ಅದಕ್ಕೂ ಮುಂಚೆ ನೀವು ಈ ರೀತಿ ಗುಂಡು ಪಿನ್ನನ್ನು ಚುಚ್ಕೊಳ್ಳಿ. ಆಗ ನೀವು ನೀಟಾಗಿ ಎಲ್ಲೂ ಸಹ ಸರ್ದಾಡಲ್ಲ. ಬಿಗಿನರ್ಸ್ ಏನಾದರೂ ಟ್ರೈ ಮಾಡ್ತಾ ಇರೋರಿಗೆ ಮತ್ತು ಆ ಕಡೆ ಈ ಕಡೆ ಬಟ್ಟೆ ಹೋದರೆ ಸುಮ್ಮನೆ ನೀಟಾಗಿ ಬರೋದಿಲ್ಲ. ಈ ರೀತಿ ಗುಂಡು ಪಿನ್ನನ್ನು ಅಥವಾ ಸೂಜಿಯನ್ನು ಹಾಕ್ಕೊಂಡು ಈ ರೀತಿ ಸ್ಟಿಚ್ ಮಾಡಿಕೊಂಡು ಉಲ್ಟಾ ತೆಗೆದುಬಿಟ್ರೆ ಆಯಿತು. ಉಲ್ಟಾ ತೆಗೆದು ನೀಟಾಗಿ ನೀವು ಹೊಲ್ಕೊಂಡ್ರೆ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಹಾಗೇ ಇಟ್ಟು ಹೊಲ್ಕೊಂಡು ನೀವು ಪೈಪಿಂಗನ್ನು ಸಹಿತ ಕೊಡ್ಬೋದು, ನೀಟಾಗಿ ಬರುತ್ತೆ. ನಾನಿಲ್ಲಿ ರೆಡಿ ಪೈಪಿಂಗ್ ಕೊಟ್ಟೆ. ರೆಡಿ ಪೈಪಿಂಗು ಚೆನ್ನಾಗಾಗುತ್ತೆ, ಇಲ್ಲಾಂದರೆ ನೀವು ಹಾಗೇನೂ ಪೈಪಿಂಗ್ ಕೊಡ್ಬೋದು, ಇಲ್ಲಾಂದರೆ ಲೇಸ್ ಸಹಿತ ಅಟ್ಯಾಚ್ ಮಾಡ್ಕೊಬೋದು, ಏನು ತೊಂದರೆ ಆಗಲ್ಲ.
ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಕಟ್ಸನ್ನು ಹಾಕ್ಕೊಂಡು ಉಲ್ಟಾ ತೆಗೆದುಬಿಟ್ರೆ ಪ್ಯಾಟ್ರನ್ ರೆಡಿ ಆಯಿತು. ತುಂಬಾ ಈಸಿ. ಕಪ್ಸ್ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಪ್ಸ್ ಕೊಡೋದನ್ನು ಹೇಗೆ ಅಂತೇಳ್ಬಿಟ್ಟು ಮಧುಬಾಲ ಬ್ಲೌಸ್ಗೆ ಹೇಳ್ಕೊಡ್ತೀನಿ. ಅದು ಸಹಿತ ಈಸಿ ಇದೆ. ಕಪ್ಸು ಸಹಿತ ಕೆಲವರು ಕೊಡಿಸ್ಕೊಳ್ತಾರೆ, ಇಲ್ಲ ಅಂತಂದ್ರೂ ಟಕ್ಸಲ್ಲೇ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ರೌಂಡ್ ಇರುತ್ತಲ್ವ, ಈ ಥರ ಮಾಡಿಕೊಂಡು ಉಲ್ಟಾ ಫೋಲ್ಡ್ ಮಾಡಿದ್ರೆ ಆಯಿತು. ಇಲ್ಲ ನೀವು ಆರಾಮಾಗಿ ಪೈಪಿಂಗ್ ಕೊಟ್ಟು ಟೈಮ್ ಇದೆ ಅಂತಂದರೆ, ಕಸ್ಟಮರ್ ಪೈಪಿಂಗ್ ಬೇಕು ಅಂತಂದರೆ ಪೈಪಿಂಗ್ ಕೊಡ್ಬೋದು. ಲೆಹಂಗಕ್ಕೆಲ್ಲ ತುಂಬ ಚೆನ್ನಾಗಾಗತ್ತೆ. ಸ್ಯಾರಿಗೆ ಅಂತಂದರೆ ಸಿಂಗಲ್ ಲೇಯರ್ ಹಾಕೋದಾದರೆ ಅಡ್ಡಿಲ್ಲ, ಇಲ್ಲಾಂದರೆ ಸ್ಯಾರಿಗೇನು ಅಷ್ಟು ಏನು ನನಗೇನು ಅದು ಇಷ್ಟ ಆಗಲ್ಲ ಮಧುಬಾಲ ಬ್ಲೌಸು. ಲೆಹಂಗಕ್ಕೆ ಓಕೆ, ಲೆಹಂಗಕ್ಕೆ ಹೊಲ್ಕೊಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ. ಅಂದರೆ ಬ್ಲೌಸು ಒಂದು ಕಲರು ಮತ್ತು ಮಧುಬಾಲ ಬ್ಲೌಸ್ ಪ್ಯಾಟ್ರನ್ ಒಂದು ಕಲರು, ಸ್ಲೀವ್ ಒಂದು ಕಲರ್, ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗತ್ತೆ. ಈ ರೀತಿ ಉಲ್ಟಾ ತಕ್ಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕೋಬಿಡಿ. ಇಲ್ಲ ಅಂತಂದರೆ ಪೈಪಿಂಗ್ ಕೊಟ್ಕೊಂಡು ಬಟ್ಟೆ ಕೊಟ್ಟು ಬೆನ್ನಿಗೆ ಮಡ್ಚ್ಕೊಬೋದು. ನೀವು ಹೇಗೆ ಮಾಡಿದ್ರೂ ಕರೆಕ್ಟಾಗೇ ಬರುತ್ತೆ. ನೋಡಿ, ಈ ರೀತಿ ಸರಿ ಮಾಡ್ಕೊಳ್ಳಿ. ಬೇಕಿದ್ರೆ ಒಂದು ಐರನ್ ಬೇಕಾದರೂ ನೀವು ಮಾಡ್ಕೊಬೋದು. ನೀಟಾಗಿ ಕೂರೋದಕ್ಕೆ ಐರನ್ ಬೇಕಾದರೂ ಮಾಡ್ಕೋಬೋದು, ಕ್ಯಾನ್ವಾಸ್ ಬೇಕಾದರೂ ಹಾಕೋಬೋದು, ಎಷ್ಟು ವೆರೈಟಿ ಬೇಕಾದ್ರೂ ಹಾಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗಿ ಬರುತ್ತೆ. ಹಾಗೆಯೇ ಮಧುಬಾಲ ಬ್ಲೌಸು ಇನ್ನೊಂದು ಬ್ಲೌಸ್ ಇದೆ, ಅದಕ್ಕೆ ನಾನು ಕಪ್ಸ್ ಕೊಟ್ಬಿಟ್ಟು ಇನ್ನೂ ನೀಟಾಗಿ ನಿಮಗೆ ಇನ್ನೂ ಅರ್ಥ ಆಗೋ ರೀತಿ ಹೇಳ್ಕೊಡ್ತೀನಿ. ಈ ಬ್ಲೌಸಲ್ಲಿ ನನಗೆ ಎಷ್ಟು ಸಾಧ್ಯವೋ ಅಷ್ಟು ಅರ್ಥ ಆಗೋ ರೀತಿ ಹೇಳ್ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ಇನ್ನೂ ಒಂದು ಬ್ಲೌಸು ಬ್ಲ್ಯಾಕ್ ಬ್ಲೌಸ್ ಸ್ಟಿಚಿಂಗ್ ಇದೆ, ಅದರ ಎಷ್ಟು ಅಳತೆದು, ಅದು ಹೇಗೆ ಕಟ್ ಮಾಡೋದು, ಇನ್ನೂ ಒಂದು ಒಳ್ಳೆ ರೀತಿಯಲ್ಲಿ ಅಂದರೆ ನಿಮ್ಗೆ ಇನ್ನೂ ಅರ್ಥ ಚೆನ್ನಾಗಾಗಬೇಕು ಆ ರೀತಿಯಲ್ಲೇ ಹೇಳ್ಕೊಡ್ತೀನಿ. ಮತ್ತೊಂದು ಪ್ಯಾಟ್ರನ್ ಮಧುಬಾಲ ಬ್ಲೌಸ್ ಬರುತ್ತೆ, ಅಂದರೆ ಫ್ರಂಟು ಬೆಲ್ಟು, ಅದು ನನ್ನ R G Tayloring class ಇದೆ ಆಲ್ರೆಡಿ. ಆದರೂ ಸಹಿತ ನೆಕ್ಸ್ಟ್ ಇನ್ನೊಂದು ಬ್ಲೌಸು ವೀಡಿಯೋ ಹಾಕ್ತೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಬನ್ನಿ. ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದು ಇನ್ನಷ್ಟು ಜನಕ್ಕೆ ಶೇರ್ ಆದರೆ ಅವರಿಗೂ ಹೆಲ್ಪ್ ಆಗುತ್ತಲ್ವ. ಈ ರೀತಿ ಹಾಕಿ ಹೊಲ್ಕೊಂಡು ಮತ್ತೆ ನಾವೀಗ ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು ಪ್ಯಾಟ್ರನ್ನು. ಇಲ್ಲಿಗೂ ಸಹಿತ ಬೆನ್ನಿಗೂ ಸಹಿತ ಈ ರೀತಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಹೇಗೆ ಬಂದಿದೆ ಅಂತ ನಾಳಿನ ವಿಡಿಯೋದಲ್ಲಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಲೈನಿಂಗ್ ಎಲ್ಲನೂ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆನೆಲ್ಲ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ. ಅಕಸ್ಮಾತ್ ಮಿಸ್ಸಾಗಿ ನಾನು ಕಮೆಂಟ್ ನೋಡಿಲ್ಲ ಅಂದರೂ ಸಹಿತ ಮತ್ತೆ ಕಮೆಂಟ್ ಹಾಕಿ ಮಾ ರಿಪ್ಲೈ ಮಾಡ್ತೀನಿ. ಯಾಕಂದರೆ ತುಂಬ ಮೆಸೇಜ್ಗಳಂದರೆ ಕಮೆಂಟ್ಗಳು ಬಂದಿರೋದ್ರಿಂದ ಎಲ್ಲಾದರೂ ಮಿಸ್ ಆಗ್ಬೋದು. ನೋಡಿ, ಈ ರೀತಿ ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿಕೊಂಡು ಈಗ ಪ್ಯಾಟ್ರನ್ ಹೊಲ್ಕೊಂಡು ಅಟ್ಯಾಚ್ ಮಾಡಬೇಕು. ಈಗ ನಾನು ರೆಡಿ ಪೈಪಿಂಗ್ ಇತ್ತು, ರೆಡಿ ಪೈಪಿಂಗೇ ಕೊಟ್ಟೆ. ನೀವು ಹಾಗೇನೂ ಸಹಿತ ಪೈಪಿಂಗ್ ಬೇರೆ ಪೈಪಿಂಗ್ ಕೊಡ್ಬೋದು, ಇಲ್ಲಾಂದರೆ ಹಾಗೇ ಇಟ್ಟು ಹೊಲಿದು ಲೇಸ್ ಸಹಿತ ಕೊಡ್ಬೋದು.
ನಾನು ರೆಡಿ ಪೈಪಿಂಗ್ ಚೆನ್ನಾಗಾಗ್ಬೋದು ಅಂತ ಕೊಟ್ಟೆ, ಅದು ಸ್ವಲ್ಪ ಅಷ್ಟೊಂದು ನೀಟಾಗಿ ಕೂರಲಿಲ್ಲ. ನೋಡಬೇಕು ಏನು ಮಾಡೋದು, ರೆಡಿ ಪೈಪಿಂಗನ್ನು ಇಡೋದಾ ಇಲ್ಲ ಲೇಸ್ ಹಚ್ಚೋದಾ ಅಂತೇಳ್ಬಿಟ್ಟು ನೋಡ್ತೀನಿ. ನಾಳೆ ನನ್ನ ಬ್ಲೌಸು ಹೇಗಾಗಿರತ್ತೆ ಅಂತೇಳಿ ನಾಳಿನ ವೀಡಿಯೋದಲ್ಲಿ ನೋಡಿ. ನನಗೆ ರೆಡಿ ಪೈಪಿಂಗ್ ಕೊಟ್ಟಾದಮೇಲೆ ಅದು ನೀಟಾಗಿ ಕೂರಲಿಲ್ಲ, ಅದಕ್ಕೋಸ್ಕರ ಮತ್ತೊಂದು ಸ್ವಲ್ಪ ಬೇಜಾರಾಯಿತು. ನೋಡೋಣ ಏನಾದರೂ ಲೇಸ್ ಹಚ್ಚೋದೋ ಇಲ್ಲ ನಾನೇ ಪೈಪಿಂಗ್ ಕೊಡೋದೋ ಅಂತ ಗೊತ್ತಿಲ್ಲ. ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ ಎರಡೂ ಹೊಲಿದು ಸ್ಟಿಚ್ ಮಾಡಾಯಿತು. ರೆಡಿ ಪೈಪಿಂಗ್ ಹಾಗೆ ಒಂದೊಂದು ಸರಿ ನೀಟಾಗಿ ಕೂರುತ್ತೆ, ಒಂದೊಂದು ಸರಿ ನೀಟಾಗಿ ಕೂರಲ್ಲ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಸೀಸನ್ ಟೈಮಲ್ಲಿ ತುಂಬ ಮಧುಬಾಲ ಬ್ಲೌಸು ಸ್ಟಿಚ್ ಮಾಡಿದ್ವಿ, ಆಗ ನಮಗೆ ವೀಡಿಯೋ ಹಾಕೋದಕ್ಕೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಆಗಿರಲಿಲ್ಲ. ಈಗ ಮಧುಬಾಲ ಪ್ಯಾಟರ್ನಲ್ಲಿ ಇನ್ನೂ ಎರಡು ಮೂರು ಬ್ಲೌಸ್ ನಿಮಗೆ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಈ ಇವತ್ತಿನ ವಿಡಿಯೋದಲ್ಲಿ ಎಷ್ಟು ಅರ್ಥ ಆಗುತ್ತೆ, ಅರ್ಥ ಆಗದಿದ್ದು ಕಮೆಂಟ್ ಮಾಡಿ ಕೇಳಿ, ಓಕೆನಾ? ನೋಡಿ, ರೆಡಿ ಪೈಪಿಂಗ್ ಕೊಟ್ಟೆ. ರೆಡಿ ಪೈಪಿಂಗ್ ಅಷ್ಟೊಂದು ನನಗೇನೋ ಅನ್ನಿಸ್ಲಿಲ್ಲ, ನೀಟಾಗಿ ಕೂರಲಿಲ್ಲ ಅಂತ ಅನ್ನಿಸ್ತು. ಪರವಾಗಿಲ್ಲ, ನಂದೇ ಅಲ್ಲ ಬ್ಲೌಸು ಅಂದ್ಬಿಟ್ಟು ಸುಮ್ಮನಾದೆ. ನೋಡ್ತೀನಿ ನಾಳಿನ ವೀಡಿಯೋದಲ್ಲಿ ಈ ಪೈಪಿಂಗ್ ತೆಗೆದು ಬೇಕಾದರೂ ನಾನು ಲೇಸ್ ಅಟ್ಯಾಚ್ ಮಾಡೋದಕ್ಕೂ ಇದ್ದೀನಿ, ನೋಡ್ತೀನಿ ಹೇಗೆ ಮಾಡೋದು ಅಂತ. ಈಗ ನೋಡಿ, ಈ ರೀತಿ ಇದನ್ನು ಲೈನಿಂಗ್ ಕೊಟ್ಕೊಬೇಕು. ಲೈನಿಂಗ್ ಕೊಟ್ಕೊಂಡು ನೋಡಿ, ಈ ರೀತಿ ಮೈನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗನ್ನು ಇಟ್ಕೊಂಡು ಫಸ್ಟು ಮೇಲೆ ವಿ ಶೇಪ್ ಇದೆಯಲ್ಲ ಅಲ್ಲಿಗೆ ನಾವು ಹೊಲ್ಕೊಬೇಕು. ಆಮೇಲೆ ಟಕ್ಸ್ ಈ ರೀತಿ ಒಂದು ಪಾಯಿಂಟ್ ಮಾಡ್ಕೊಬೇಕು. ಇಂಪಾರ್ಟೆಂಟಾಗಿ ಟಕ್ಸ್ ಆಗಿರುತ್ತೆ ಇದಕ್ಕೆ. ನೋಡಿ, ಕರೆಕ್ಟಾಗಿ ಸೆಂಟ್ರ್ ಪಾಯಿಂಟಿಗೆ ನೋಡಿಕೊಂಡು ಸ್ಟಿಚ್ ಮಾಡಬೇಕು. ಅದು ಮಿಸ್ ಆದರೆ ಚೆನ್ನಾಗಿ ಬರಲ್ಲ ಬ್ಲೌಸು. ಈ ರೀತಿ ಸೆಂಟ್ರ್ ಪಾಯಿಂಟಿಗೆ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ತುಂಬ ಫ್ರಂಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ನಂಗೆ ತುಂಬ ಖುಷಿ ಆಯಿತು. ನೋಡಿ, ಈ ಕಟ್ಸನ್ನು ಹಾಕ್ಕೊಂಡು ಉಲ್ಟಾ ಫೋಲ್ಡ್ ಮಾಡ್ಕೊಳ್ಳಿ. ಫ್ರಂಟ್ ಅಂತೂ ತುಂಬ ನೀಟಾಗಿ ವಿ ಶೇಪ್ ಅಂತೂ ಅಷ್ಟು ಚೆನ್ನಾಗಿ ಕೂತಿತ್ತು. ಫ್ರಂಟ್ ಡೀಪ್ ಎಲ್ಲ ತುಂಬ ಚೆನ್ನಾಗಾಗಿತ್ತು. ಬ್ಯಾಕ್ ಅಂತೂ ಇನ್ನೂ ಸೂಪರಾಗಿದೆ. ವಿಡಿಯೋ ಕೊನೆವರೆಗೂ ನೋಡಿ, ಯಾಕಂದರೆ ಬ್ಯಾಕ್ ಪಾರ್ಟು ಸ್ಟಿಚ್ ಮಾಡಿದ್ದು ಹೇಳ್ಕೊಟ್ಟಿದ್ದೀನಿ. ಈ ರೀತಿ ಸೆಂಟ್ರ್ ಪಾಯಿಂಟಿಗೆ ಈ ರೀತಿ ಕಟ್ಸ್ ಹಾಕಿ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ಇಲ್ಲೂ ಸೆಂಟ್ರ್ ಪಾಯಿಂಟ್ ಇರುತ್ತಲ್ಲ ಇಲ್ಲಿಗೂ ಈ ರೀತಿ ಇಟ್ಬಿಟ್ಟು ಫಸ್ಟಿಗೆ ನೋಡ್ಕೊಳ್ಳಿ. ಗುಂಡು ಪಿನ್ ನೀವು ಇಟ್ಕೊಂಡ್ರು ಆಗುತ್ತೆ, ಗುಂಡು ಪಿನ್ ಇಲ್ಲ ಅಂದರೆ ಅದು ಕರೆಕ್ಟಾಗಿ ಬರೋದಿಲ್ಲ. ನೋಡಿಕೊಂಡು ನೀವು ಪಿನ್ ಮಾಡಿಕೊಂಡು ಸೆಟ್ ಮಾಡಿಕೊಂಡು ನಂತರ ಅಟ್ಯಾಚ್ ಮಾಡಿದ್ರೆ ತುಂಬ ನೀಟಾಗಿ ಬರುತ್ತೆ. ಇಲ್ಲಿ ಏನಾಗಿತ್ತು ಅಂದರೆ ಪೈಪಿಂಗೇ ಸ್ವಲ್ಪ ಪ್ರಾಬ್ಲಮ್ ಕೊಡ್ತಾಯಿತ್ತು ನನಗೆ, ಇಲ್ಲ ಅಂದಿದ್ರೆ ನೀಟಾಗಿ ಕೂರ್ತಿತ್ತು. ನೋಡೋಣ ಫ್ರೆಂಡ್ಸ್, ನಾಳೆ ಏನಾದರೂ ಪೈಪಿಂಗ್ ತೆಗೆದ್ಬಿಟ್ಟು ಬೇರೆ ಏನಾದರೂ ಆಲ್ಟ್ರೇಷನ್ ಮಾಡ್ತೀನಾ ಅಂತ ಹೇಳ್ಬಿಟ್ಟು ವೀಡಿಯೋನ ಕಾದು ನೋಡ್ತಾ ಇರಿ. ಫುಲ್ ಬ್ಲೌಸ್ ಆದಮೇಲೆ ನಿಮಗೆ ಕರೆಕ್ಟು ಅದು ಗೊತ್ತಾಗುತ್ತೆ. ನೋಡಿ, ಫ್ರಂಟಲ್ಲಂತೂ ತುಂಬ ಚೆನ್ನಾಗಿ ಬಂದಿತ್ತು, ಪೈಪಿಂಗ್ ಕೊಟ್ಟಿದ್ದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಕರೆಕ್ಟಾಗಿ ಈ ರೀತಿ ಸೆಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಕೊನೇಲಿ ತೋರಿಸ್ತೀನಿ. ಈಗ ಬ್ಯಾಕ್ ಪಾರ್ಟು ಸ್ಟಿಚ್ ಮಾಡೋಣ. ಬ್ಯಾಕ್ ಪಾರ್ಟಿಗೆ ನಾವು ಕ್ಯಾನ್ವಾಸ್ ಈ ರೀತಿ ಕೊಟ್ಬಿಟ್ಟು ಸ್ಟಿಚ್ ಮಾಡೋದು ತುಂಬಾ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ಕ್ಯಾನ್ವಾಸನ್ನು ನೀವು ಕರೆಕ್ಟಾಗಿ ಈ ರೀತಿ ಕಟ್ ಮಾಡಿ. ತುಂಬ ಕಷ್ಟ ನನಗೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡೋದಕ್ಕೆ ಕಷ್ಟ ಅನ್ನೋರು ಈ ಮೆಥಡ್ ಫಾಲೋ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾವಿದು ತುಂಬ ಬ್ಲೌಸ್ಗಳಿಗೆ ಈ ಟಿಪ್ಸನ್ನು ಫಾಲೋ ಮಾಡ್ತೀವಿ ನೋಡಿ. ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಬಿಡಿ. ಬ್ಯಾಕಲ್ಲೂ ಸಹಿತ ತುಂಬ ಚೆನ್ನಾಗಿ ಬಂದಿದೆ. ಈ ಡಿಸೈನ್ ಕಟ್ ಮಾಡಿ ನೀವು ಎಂಬ್ರಾಯ್ಡ್ರಿ ಹಾಕ್ಸಿದ್ರೆ ಅಂತೂ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಕ್ಯಾನ್ವಾಸನ್ನ ತುಂಬ ಕಷ್ಟಪಡ್ತಾ ಇರ್ತಾರೆ ಕ್ಯಾನ್ವಾಸ್ ಕೊಡೋದಕ್ಕೆ, ಅಂಥವ್ರು ಈ ರೀತಿ ಯೂಸ್ ಮಾಡ್ಬೋದು. ಯಾರಾದರೂ ಮಾಡ್ಬೋದು, ಪರವಾಗಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಒಂದೊಂದ್ಸಲಿ ಅಂದರೆ ಮೇನ್ ಫ್ಯಾಬ್ರಿಕ್ ಅನ್ನೋದು ತುಂಬ ತೆಳು ಇದ್ದರೆ ಈ ಥರ ಕೊಡೋದಕ್ಕೆ ಬರೋದಿಲ್ಲ, ಬೇರೆ ವೇಸ್ಟ್ ಬಟ್ಟೆ ಮೇಲೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡಿಬಿಟ್ಟು ಕೊಡಬೇಕಾಗತ್ತೆ. ಈ ಬ್ಲಾಕ್ ಇದು ಗ್ರೀನ್ ಆಗಿರೋದ್ರಿಂದ, ಬಾಟಲ್ ಗ್ರೀನ್ ಅಂತಾರೆ, ಅದಾಗಿರೋದ್ರಿಂದ ಪರವಾಗಿಲ್ಲ, ಈ ರೀತಿ ಕೊಡ್ಬೋದು. ಈಗ ನೋಡಿ, ಈ ರೀತಿ ಹಚ್ಕೊಂಡಾದಮೇಲೆ ನೀಟಾಗಿ ಕಟ್ ಮಾಡ್ಕೊಬೇಕು. ಇನ್ನೂ ನೀವು ಚಿಕ್ಕದಾಗಿ ಬೇಕಾದ್ರೆ ತೊಗೋಬೋದು. ನಾನು ಸ್ವಲ್ಪ ಈ ರೀತಿ ದೊಡ್ಡ ಕ್ಯಾನ್ವಾಸೇ ತಗೊಂಡು ಒಂದು ಇಂಚಿಗೆ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಸ್ಟಿಚ್ ಹಾಕೋಕಿರುತ್ತೆ, ಒಂದು ಇಂಚ್ ಇದ್ದರೆ ಸಾಕು ಕರೆಕ್ಟಾಗಿ. ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ, ಕ್ಯಾನ್ವಾಸ್ ಕೊಟ್ಟಂಗೆ. ನೋಡಿ, ಈಗ ಮಧ್ಯದಲ್ಲಿ ಕ್ಯಾನ್ವಾಸ್ ಇರುತ್ತಲ್ಲ, ಇದನ್ನು ಸ್ವಲ್ಪ ಈ ರೀತಿ ಚಿಕ್ಕದಾಗಿ ಒಂದು ಹೋಲ್ ಮಾಡಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂದರೆ, ಸ್ವಲ್ಪ ಬೇಗನೆ ಬ್ಲೌಸ್ ಕೊಡಬೇಕು ಅಂತ ಇದ್ದರೆ ಈ ರೀತಿ ನೀವು ಮಾಡ್ಕೋಬೋದು. ಅದರಲ್ಲೂ ಸಹಿತ ಮೇನ್ ಫ್ಯಾಬ್ರಿಕ್ಕು ತುಂಬ ತೆಳು ಬಟ್ಟೆ ಆದರೆ ಈ ರೀತಿ ಕೊಡೋದಕ್ಕೆ ಬರಲ್ಲ. ಈಗ ಕರೆಕ್ಟಾಗಿ ಒಂದು ಇಂಚಿಗೆ ಕಟ್ ಮಾಡಿಕೊಂಡು ಸ್ಟಿಚ್ಚನ್ನು ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಒಂದು ಇಂಚಿಗೆ ಕಟ್ ಮಾಡಿಕೊಂಡು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರಿಗಾದರೂ ಈಗ ಹೊಸ್ದಾಗಿ ನೋಡ್ತಾ ಇರ್ತೀರಾ ಅಂದರೆ ನಿಮಗೂ ಸಹಿತ ಒಂದು ಐಡಿಯಾಸ್ ಬರುತ್ತೆ. ನೋಡಿ, ಈ ರೀತಿ ಒಂದು ಇಂಚಿಗೆ ಸ್ಟಿಚ್ ಮಾಡ್ಕೊಂಬಿಡಿ, ಆಗ ತುಂಬ ಈಸಿ ಅನಿಸುತ್ತೆ ಮಾತ್ರ. ಈಗ ನೋಡಿ, ಮೇನ್ ಫ್ಯಾಬ್ರಿಕನ್ನು ಈ ರೀತಿ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಬೇಕು. ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಈ ರೀತಿ ಮಧ್ಯದಲ್ಲಿ ಮಡ್ಚ್ಕೊಂಡು ಕಟ್ ಮಾಡ್ಕೊಬೇಕಾಗತ್ತೆ. ಕರೆಕ್ಟಾಗಿ ಸೆಂಟ್ರ್ ಪಾಯಿಂಟಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ನೋಡ್ಕೊಬೇಕು, ಎರಡೆರಡು ಸರಿ ನೋಡಿಕೊಂಡು ಬ್ಯಾಕ್ ಹುಕ್ಸ್ ಅಲ್ವಾ, ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ತುಂಬಾ ಒಂದು ಈಸಿ ಮೆಥಡೇ ಅಂತ ಅನ್ಬೋದು. ನೋಡಿಕೊಂಡು ಈ ರೀತಿ ಹೊಲ್ಕೊಳ್ಳಿ, ಅಂದರೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಕ್ಲೀನಾಗಿ ನೀಟಾಗಿ ಹೊಲ್ಕೊಂಡು ಕಟ್ಸ್ ಕೊಟ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡಿದ್ರೆ ಎಷ್ಟು ಈಸಿ ಇದೆ. ನಾವು ಯಾರೋ ಸ್ಟಿಚ್ ಮಾಡೋದು ನೋಡಿ, ಓ ಇದು ತುಂಬ ಕಷ್ಟನೇನೋ ಇದು ಅಂತ ಅಂದ್ಕೊಂಡಿರ್ತೀವಿ, ಆದರೆ ಎಷ್ಟು ನೀಟಾಗಿ ಬರ್ತಾಯಿದೆ ಅಲ್ವಾ. ನೋಡಿ, ಒಂದೇ ಬ್ಲೌಸ್ ಸ್ಟಿಚಿಂಗಲ್ಲಿ ನಿಮಗೆ ಎರಡು ವೆರೈಟಿ ಕಟ್ಟಿಂಗನ್ನು ಸ್ಟಿಚಿಂಗನ್ನು ಹೇಳ್ಕೊಟ್ಟಿದ್ದೀನಿ. ಇದರ ಕಟ್ಟಿಂಗ್ ವಿಡಿಯೋ ಬೇಕಿದ್ದರೆ ನಾನು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಬೋದು.
ನೋಡಿ, ಈ ರೀತಿ ಕಟ್ಸ್ ಕೊಟ್ಕೊಳ್ಳಿ. ನಾನು ಒಂದು ಸೈಡಿನ ಮಾತ್ರ ಹೊಲಿದು ತೋರಿಸಿದ್ದೀನಿ, ಇನ್ನೊಂದು ಸೈಡು ರೆಡಿ ಆದಮೇಲೆ ತೋರಿಸ್ತೀನಿ. ಹಾಗೆ ಲಾಸ್ಟಲ್ಲಿ ಫ್ರಂಟು ಬ್ಯಾಕು ಯಾವ ರೀತಿ ಬಂದಿದೆ ಅಂತ ಹೇಳಿಬಿಟ್ಟು ನೋಡ್ಬೋದು. ಹಾಗೆಯೇ ವೀಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ತುಂಬ ಚಿಕ್ಕ ಸೈಜ್ ಮಧುಬಾಲ ಬ್ಲೌಸ್ ಹೇಳ್ಕೊಡ್ತೀನಿ. ಇದು ಮೂವತ್ತಾರು ಸೈಜಿನ ಮಧುಬಾಲ ಬ್ಲೌಸು. ನೋಡಿ, ಕ್ಯಾನ್ವಾಸ್ ಮೇಲೆ ಹೊಲಿಗೆ ಬಂದಿರೋದ್ರಿಂದ ಸ್ವಲ್ಪ ಉಲ್ಟಾ ಫೋಲ್ಡ್ ಆಗೋಕ್ಕೆ ಕಷ್ಟ ಆಗುತ್ತೆ. ನೀವು ಬೇಕಿದ್ದರೆ ಐರನ್ ಸಹಿತ ಮಾಡ್ಕೊಬೋದು. ಐರನ್ ಮಾಡಿ ನೀಟಾಗಿ ಕೂರಿಸ್ಕೊಂಡು ಹೊಲಿಗೆ ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಹೊಲ್ಕೊಳ್ಳಿ ನೀಟಾಗಿ. ಈ ರೀತಿ ಏನಾದರೂ ಸ್ಕ್ರೂ ಡ್ರೈಯರ್ ಇದ್ದರೆ ಅದನ್ನು ಈ ಥರ ಹಾಕ್ಬಿಟ್ಟು ನೀಟಾಗಿ ಶೇಪ್ ಬರೋ ಥರ ಮಾಡ್ಕೊಬೇಕು. ಇಲ್ಲ ಅಂತಂದರೆ ನಾವು ಕಟ್ ಮಾಡಿರೋದೇ ಒಂದು ಶೇಪ್ ಆದರೆ ಅದು ಹೊಲಿದಾದ್ಮೇಲೆ ಇನ್ನೊಂದು ಶೇಪ್ ಬಂದಿರುತ್ತೆ ಅಲ್ವಾ, ಹಾಗಾಗಿ ಈ ರೀತಿ ನೋಡಿಕೊಂಡು ಸ್ಟಿಚ್ ಮಾಡಿ. ನಾನು ವೀಡಿಯೋನ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ಯಾಕಂದರೆ ನೋಡೋರಿಗೂ ಬೋರ್ ಆಗಬಾರ್ದು ಅಂಥೇಳಿ. ಏನಾದರೂ ಬಿಗಿನರ್ಸ್ ನೋಡ್ತಾ ಇದ್ದರೆ ನೀವು ಸ್ವಲ್ಪನೇ ಹಾಗೆ ಸ್ಲೋ ಮಾಡಿಕೊಂಡು ನೋಡ್ಬೋದು. ಈಗ ಹುಕ್ಸ್ ಪಟ್ಟಿ, ರಿಂಗ್ ಪಟ್ಟಿ ಎಲ್ಲ ಹಚ್ಚಾದಮೇಲೆ ಯಾವ ರೀತಿ ಬಂದಿದೆ ಅಂತ ಬ್ಯಾಕ್ ಪಾರ್ಟು ತೋರಿಸ್ತೀನಿ. ನೋಡಿ, ಈ ಥರ ಲೈನಿಂಗ್ ಹಚ್ಕೊಂಡು ಮೇನ್ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡ್ಕೊಂಡು ತೆಗೀರಿ. ಹಾಗೆ ಫ್ರೆಂಡ್ಸ್, ಈಸಿ ಇದೆ ಅನ್ನಿಸ್ತಾ ಮಧುಬಾಲ ಬ್ಲೌಸ್ ಸ್ಟಿಚಿಂಗು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಳ್ತಿದ್ದೀನಿ, ಅದರಲ್ಲೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಡ್ತೀನಿ. ನೋಡಿ, ಈ ಪಾರ್ಟ್ ಈಗ ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡು ಸ್ಟಿಚ್ ಮಾಡಿಕೊಂಡು ಯಾವ ರೀತಿ ಆಗಿದೆ ಅಂತೇಳಿ ನೋಡ್ಬೋದು. ನೋಡಿ, ಬ್ಯಾಕ್ ಪಾರ್ಟ್ ಈ ರೀತಿ ಆಗಿದೆ, ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಈಗ ನೀವು ನೋಡ್ಬೋದು. ನೋಡಿ, ಫ್ರಂಟ್ ಪಾರ್ಟ್ ಮಧುಬಾಲ ಬ್ಲೌಸ್ ಈ ರೀತಿ ರೆಡಿಯಾಗಿದೆ. ಹಾಗೆ ಬ್ಯಾಕ್ ಪಾರ್ಟು ಈ ರೀತಿ ಇಟ್ಬಿಟ್ಟು ಶೋಲ್ಡರ್ ಜಾಯಿಂಟ್ ಮಾಡಬೇಕು. ಹಾಗೆ ನಾಳಿನ ವಿಡಿಯೋದಲ್ಲಿ ಫುಲ್ ಬ್ಲೌಸ್ ಯಾವ ರೀತಿ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನು ಯಾವ ರೀತಿ ಬ್ಲೌಸ್ಗಳೆಲ್ಲ ಸ್ಟಿಚಿಂಗು ಮತ್ತು ಕಟ್ಟಿಂಗ್ ಹಾಕಬೇಕು ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಮತ್ತು ಯಾರಿಗೆಲ್ಲ ಈ ವಿಡಿಯೋದ ಅವಶ್ಯಕತೆ ಇದೆ ಅವ್ರಿಗೆ ಶೇರ್ ಮಾಡಿ. ಯಾವ ರೀತಿ ಬಂದಿದೆ ಅಂತೇಳ್ಬಿಟ್ಟು ಕಾತರದಿಂದ ನಾಳೆ ಕಾಯ್ತಾ ಇರಿ. ಹಾಗೆ ನಾನು ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ ಮಧುಬಾಲ ಬ್ಲೌಸು ಕಟಿಂಗ್ ವಿಡಿಯೋ ನೋಡಿದವರು ಸ್ಟಿಚಿಂಗ್ ವಿಡಿಯೋನು ನೋಡಿದ್ರಲ್ವ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ಶೋಲ್ಡರ್ ಡ್ರಾಪ್ ಆಗೋದಾಗಲಿ ಆ ರೀತಿ ಏನು ಪ್ರಾಬ್ಲಮ್ ಆಗಲ್ಲ, ನೀಟಾಗಿ ಬರುತ್ತೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್ ಫ್ರೆಂಡ್ಸ್.